ಎಲ್ಲಿಗೆ ಹೊರಟಿದ್ದಿ ಬಂಗಾರ? ಆ ಚಪ್ಪಲಿ ಬೇಡ, ಅದು ಹಳೆ.
ಈಗ ನಾನು ನನ್ನ ಹಸ್ಬೆಂಡ್ ಮತ್ತು ಲಡ್ಡು ಮೂರು ಜನ ಕೂಡ ಹಾಸನಕ್ಕೆ ಹೊರಟಿದ್ದೀವಿ. ಏನು
ಕೇಡಿ ಥರ ನೋಡ್ತೀಯಾ?
ಏನೇನೋ ಪ್ಲಾನ್ಸ್ ಇದೆ, ಏನೇನೋ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇತ್ತೀಚೆಗಂತೂ ನಾವು ಏನು ಅಂದ್ಕೊಂಡು ಹೋದ್ರೂ ಕೂಡ ಕೆಲಸ ಆಗ್ತಾ ಇಲ್ಲ. ಇಂದ ಕಾಲ್ ಮಾಡ್ತಾ ಇದ್ದೀವಿ. free gift ಇದೆ, ಸಾವಿರ ನಂಬರ್ಸಲ್ಲಿ ಇಪ್ಪತ್ತೈದು ಜನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಎರಡು ಮೂರು ದಿನದ ಒಟ್ಟಿಗೆ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಗಾಗಿ ಬೇಗನೆ ತಿಂಡಿ ಮಾಡ್ತಾ ಇದ್ದೀನಿ. ಇದು ಗುರುವಾರದ ದಿನದ ವ್ಲಾಗ್ ಆಗಿರುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನದ್ದು ಕೂಡ ಇವತ್ತಿನ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡೆ, ತರಕಾರಿ ಖಾಲಿಯಾಗಿತ್ತು, ಹಾಗಾಗಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಹತ್ತು ನಿಮಿಷ ಕಾಲು ಗಂಟೆ ಒಳಗೆಲ್ಲ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪಲಾವ್ಗೆ ಏನೇನು ಬೇಕು ಮಸಾಲ ಪದಾರ್ಥಗಳನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಆ ಎಣ್ಣೆ ಅರ್ಧ ಹಾಕಿ ಅರ್ಧ ತುಪ್ಪ ಹಾಕಿದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಕ್ವಿಕ್ಕಾಗಿ ಆಗುತ್ತೆ, ಬೇಗನೆ ಆಗುತ್ತೆ. ಖಾರ ರುಬ್ಬಬೇಕು ಆ ರೀತಿಯಾಗಿ ಏನೂ ಇಲ್ಲ. ಇದ್ರ ಜೊತೆ ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಬೇಕಾದ್ರೂ ತಿನ್ನಬಹುದು. ಅದಕ್ಕೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಜೊತೆಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಎಲ್ಲ ಬೇಗ ಬಾಯ್ಲ್ ಆಗುತ್ತೆ ಅಂತ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಳ್ಳೋದು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ ಅಷ್ಟು ನೀರನ್ನು ಹಾಕ್ಕೊಳ್ಳೋದು. ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಮಸಾಲ ಪದಾರ್ಥ ಹಾಕ್ಕೊಳ್ಳೋದು. ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ಳೋದು. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸಿದ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ನಾವು ಎಲ್ಲಿಗಾದ್ರೂ ಹೊರಟು ಅಂತ ಅಂದರೆ ಬ್ರೌನಿ ಅರ್ಧ ದೂರ ಬಂದು ಡ್ರಾಪ್ ಮಾಡಿ ಹೋಗ್ತಾನೆ. ಸಿಕ್ಕಾಪಟ್ಟೆ ಕವಳ ಇದೆ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿರ್ತೀವಿ ಹಾಲು ಕರಿಯೋದಕ್ಕೆ ಅಂತ. ಹಾಗಾಗಿ ನಂಗೆ ತಲೆನೋವೇ ಹೋಗ್ತಾ ಇಲ್ಲ ಅಂತ ಹೇಳ್ಬಹುದು. ಇಲ್ಲಿ ನೋಡ್ಬೋದು ಇನ್ನು ಹೇಗೆ ಕಾಣಿಸ್ತಾ ಇದೆ ಅಂತ. ಟೈಮಲ್ಲೇ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಆದ್ರೂ ಇವಾಗ ಬೆಳಗಾಗಿದೆಯೇನೋ ಏಳು ಗಂಟೆ ಅನ್ನೋ ಥರನೇ ಫೀಲ್ ಆಗ್ತಾ ಇದೆ. ಅಷ್ಟು ಕವಳ ಇದೆ, ಅಷ್ಟು ಚಳಿ ಇದೆ. ನಿತ್ಯನ ಸ್ಕೂಲಿಗೆ ಕಳಿಸಿ ನಾನು ಲಡ್ಡು ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಹಾಸ್ಪಿಟಲಲ್ಲೆಲ್ಲ ತೋರಿಸಿ ಆಯಿತು, ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಸರಿ ಹೋಗುತ್ತೆ ಅಂತ ಹೇಳಿ ಕೆಮ್ಮಿಗೆ ಸಿರಪ್ ಎಲ್ಲ ಕೊಟ್ಟಿದ್ದಾರೆ. ತೋರಿಸಿ ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಇವತ್ತು ಗುರುವಾರ ಇರೋದ್ರಿಂದ ಪೂಜೆ ಮಾಡಲೇಬೇಕು, ಮಿಸ್ ಮಾಡೋದೇ ಇಲ್ಲ. ಅದಕ್ಕೆ ಹೂವು ಹಣ್ಣು ಎಲ್ಲ ಬೇಕಿತ್ತು. ನನ್ನ ಹಸ್ಬೆಂಡ್ ಇವಾಗ ತರೋದಕ್ಕೆ ಅಂತ ಹೋಗಿದ್ದಾರೆ. ನಾವಿಬ್ಬರು ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಲಡ್ಡು ಅವರಪ್ಪ ಬರೋದು ಲೇಟ್ ಆಯಿತು ಅಂತ ಸಪ್ಪು ಕೂತಿದ್ಲು, ಹಾಗಾಗಿ ಅವಳನ್ನ ಹಾಗೆ ನಗಾಡಿಸ್ತಾ ಇದ್ದೆ.
ಇವತ್ತು ಗುರುವಾರ ಮಾಡಬೇಕು, ಹೇಗಾಗುತ್ತೋ ಗೊತ್ತಿಲ್ಲ ಅಂತ ಅಂದ್ಕೊಂಡೇ ಹೋದೆ. ಆದರೆ ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ಇಂಜೆಕ್ಷನ್ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಆಯಿತು. ಇವಾಗ ಅಡುಗೆ ಮಾಡಿಟ್ಟು ನಂತರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗೋದು. ನನಗೆ ಟೈಮ್ ಇಲ್ಲ ಅಥವಾ ಏನು ಊಟ ಮಾಡೋದಕ್ಕೂ ಚೆನ್ನಾಗ್ತಾ ಇಲ್ಲ ಬಾಯಿಗೆ ಅಂತ ಅಂದಾಗ ಈ ರೀತಿಯಾಗಿ ಕಾಯಿಸ ಬಜ್ಜಿ ಅಂತ ಮಾಡ್ತಾರಲ್ಲ, ಇದನ್ನು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಎಣ್ಣೆ ಹಾಕು ಇಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆ ಹಣ್ಣು ಹುಳಿಗೆ ಎಷ್ಟು ಬೇಕು ಅಷ್ಟನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ಳೋದು. ಕಡಲೆ ಬೀಜನ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಬೇಳೆ ಕೂಡ ಎರಡು ಸ್ಪೂನ್ ಹಾಕಿದ್ದೀನಿ. ಹಾಗೆ ಹುರ್ಗಡ್ಲೆನೂ ಕೂಡ ಒಂದು ಮೂರು ಸ್ಪೂನಿನಷ್ಟು ಹಾಕಿದ್ದೀನಿ.
ಅದಕ್ಕೆ ಈಗ
ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಖಾಲಿ ಆಗಿತ್ತು, ಹೊರ್ಗಡೆ ಹೋಗಿ ತರಬೇಕಿತ್ತು, ತರಲಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡಿ ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಹಾಂ ಚಟ್ನಿ, ಅದನ್ನು ಹಾಕ್ಕೊಳ್ಳೋದು. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾನು ಧನಿಯಾ ಪುಡಿ ಹಾಕಿದ್ದೀನಿ. ಹೇಳೋದನ್ನು ಮರ್ತಿದ್ದೀನಿ. ಬೇಕಾದರೆ ಕಲ್ಲರ್ಗೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಕೊಳ್ಬಹುದು. ನಾನು ಕಲ್ಲರ್ಗೇನು ಹಾಕೋದಿಲ್ಲ, ಇದೇ ರೀತಿಯಾಗಿ ಮಾಡ್ತೀನಿ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕೋದು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ಕುದಿಸಿದರೆ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಅನ್ನ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೆಂಚ್ಕೊಳ್ಳೋದಕ್ಕೆ ತಿಂಗ್ಳುಳಿ ಕಾಳನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಅಥವಾ ಕಡಲೆಕಾಳನ್ನು ಬೇಕಾದ್ರೂ ಹಾಕ್ಕೊಳ್ಬಹುದು. ಕುದ್ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಕಡಲೆ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಗಟ್ಟಿಗೆನೇ ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋದು. ಹುಷಾರಿಲ್ಲದೆ ಇದ್ದಾಗ ಯಾವುದೇ ಸಾಂಬಾರು ನಂಗೆ ತಿನ್ನೋದಕ್ಕೆ ಆಗ್ತಾಯಿಲ್ಲ ಅಂದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ಹಾಗೆ ನನಗೆ ಕೆಲವ್ರು ಕೇಳ್ತಾ ಇದ್ದೀರಾ ವಾಷಿಂಗ್ ಮಿಷಿನ್ ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀರಾ ಅಂತ. ನಾನು ಇದನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಒಂದು ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ಒಂದು ಇಪ್ಪತ್ತು ದಿನಕ್ಕೆ ಒಂದು ಸಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಅದರಲ್ಲಿರುವಂತಹ ನೀರನ್ನೆಲ್ಲ ತೆಗೆದು ಹೊಸ ನೀರನ್ನು ಹಾಕ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಅದು ಬಟ್ಟೆ ತೊಳೆದಿರುವಂತಹ ನೀರಲ್ಲ, ಬೇರೆ ನೀರನ್ನು ಹಾಕ್ತೀವಲ್ಲ, ಅದಕ್ಕೆ ಸ್ವಲ್ಪ ಡಿಟರ್ಜೆಂಟ್ ಪೌಡರನ್ನು ಹಾಕಿದ್ದೀನಿ. ಒಂದು ಐದು ನಿಮಿಷ ಅದನ್ನು ಹಾಗೇ ರನ್ ಮಾಡ್ತೀನಿ. ರನ್ ಮಾಡಿದಾಗ ನೋಡ್ಬೋದು ನೀರಿನ ರೋಸ್ ಎಷ್ಟು ಬರ್ತಾ ಇದೆ ಅಂತ. ಮಿಷಿನ್ ಒಳಗೆ ಅಷ್ಟು ಗಲೀಜಿರುತ್ತೆ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಪೈಪಲ್ಲಿ ಈಸಿಯಾಗಿ ನೀರು ಆಚೆ ಹೋಗುತ್ತೆ. ಶುಕ್ರವಾರ ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಇವಾಗ ಶನಿವಾರ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಎರಡು ಮೂರು ದಿನದ ಒಟ್ಟಿಗೆ ಒಂದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹುಷಾರಿರಲಿಲ್ಲ ಒಂದು ನಾಲ್ಕೈದು ದಿನದಿಂದ, ಜ್ವರ, ಗಂಟ್ಲು ನೋವು, ತಲೆನೋವು, ಹಾಗಾಗಿ ಇವತ್ತು ಕೂಡ ವಾಯ್ಸ್ ಚೇಂಜ್ ಇದೆ. ಇವತ್ತು ಹೊರಗಡೆ ಹೊರಟಿದ್ವಿ, ಹಾಗಾಗಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗನ್ನು ಇವತ್ತು ಮುಗಿಸೋಣ ಅಂತ ಅಂದ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಎಲ್ಲ ಮುಂದೆ ನೋಡ್ತೀರಾ, ತಮ್ಮನೈ ನೋಡೇ ಗೊತ್ತಾಗಿರುತ್ತೆ. ಹೋಗ್ತಾ ಇದ್ದಾಳೆ ನನ್ನ ಮಗಳು ಎಲ್ಲಿಗೆ ಹೋಗ್ತೀವಿ ಅಂತ. ಅಲ್ಲಿಗೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ತಿಂಡಿ ಎಲ್ಲ ಮಾಡಿ ಆಯಿತು. ಇನ್ನು ರೆಡಿಯಾಗಿ ಹೊರಡೋದಷ್ಟೇ ಇರೋದು. ಫಸ್ಟ್ ಸ್ವಲ್ಪ ಪಾತ್ರೆ ತೊಳೆಯೋದಿದೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಂತರ ಹೊರಡ್ತೀವಿ. ತುಂಬಾ ಖುಷಿಯಾಗಿದ್ದೀನಿ. ಈ ಜಾಗಕ್ಕೆ ಹೋಗೋದಂದ್ರೂ ಬೇಕಾದರೆ ಪ್ರತಿದಿನ ಇಷ್ಟೇ ಖುಷಿಯಿಂದ ಹೊರಡ್ತೀನಿ. ಎಲ್ಲಿಗೆ ಅಂತ ಎಲ್ಲಿಗೆ ಹೊರಟಿದ್ದಿ ಬಂಗಾರ? ಆ ಚಪ್ಪಲಿ ಬೇಡ, ಅದು ಹಳೇದು ಮಗ್ನೆ. ಇಲ್ಲಿ ಮನೆ ಹತ್ರ ಹಾಕೊಳ್ಳೋದು, ಬೇರೆದು ಹಾಕ. ಎಲ್ಲಿದೆ ಬೇರೆದು? ಎಲ್ಲಿದೆ? ಏನು ತಿಂಡಿ ತಿಂದೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲಿಗೆ ಹೊರಟಿದ್ದಿ ಬಂಗಾರಿ? ಹಾಸನ್.
ರಾಯಮಠ.
ರಾಯರ ಮಠ.
ಹಾಗೆ ಹಾಗೆ ರಾಯಮಠ, ರಾಯಮಠ ಹೋಗ್ತೀವಿ.
ರಾಯರ ಮಠಕ್ಕೆ ಹೋಗ್ತಾ ಇದೆಯಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹಾ.
ಎಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಕಡೆ ತಿರುಗು.
ಕೂದಲಿದ್ದಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋದು. ಇನ್ನೊಂದು ಸ್ವಲ್ಪ ಕೂದಲು ಬರಬೇಕು.
ಆಮೇಲೆ ಏನೋ ಅವಳಿಗೆ.
ಈಗ ನಾನು, ನನ್ನ ಹಸ್ಬೆಂಡ್ ಮತ್ತು ಲಡ್ಡು ಮೂರು ಜನ ಕೂಡ ಹಾಸನಕ್ಕೆ ಹೊರಟಿದ್ದೀವಿ. ಏನೇನೋ ಪ್ಲಾನ್ಸ್ ಇದೆ, ಏನೇನೋ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇತ್ತೀಚೆಗಂತೂ ನಾವು ಏನು ಅಂದ್ಕೊಂಡು ಹೋದ್ರೂ ಕೂಡ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಮುಂಚೆಲ್ಲ ಹೇಳೋದು ಬೇಡ, ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಮುಂಚೆಲ್ಲ ಹೇಳೋದು ಬೇಡ. ಹೋಗಿ ಬಂದ ಮೇಲೆ ಆದರೆ ಖಂಡಿತವಾಗಿಯೂ ಹೇಳ್ತೀನಿ. ಆಗಿಲ್ಲ ಅಂದರೆ ನನಗೊಂದು ಇಷ್ಟವಾದಂತಹ ಕೆಲಸ ಇದೆ, ಅದಕ್ಕಾದ್ರೂ ಅಲ್ಲಿಗಾದ್ರೂ ಹೋಗಿ ಬರಬಹುದಲ್ಲ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ನಾನು, ಲಡ್ಡು ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಇವಾಗ ಹೊರಟಿದ್ದೀವಿ. ಹೋದ್ಮೇಲೆ ಮುಂದೆ ತೋರಿಸ್ತೀನಿ ಎಲ್ಲಿಗೆ ಹೋಗಿದ್ವಿ ಅಂತ, ಹಾಗೆ ಕೆಲಸ ಆಯ್ತಾ ಇಲ್ವಾ ಅಂತ ಬಂದಮೇಲೆ ಸಂಜೆ ಹೇಳ್ತೀನಿ. ಇವಾಗ ಹಾಸನಕ್ಕೆ ಹೊರಟಿದ್ದೀವಿ. ನಾವು ಜಾತ್ರೆಗೆ ಬರಬೇಕಿತ್ತು ಅಂತ ಹೇಳಿದ್ವಲ್ಲ, ಇದೇ ಜಾತ್ರೆಗೆ ಹೊರಟು ಕ್ಯಾನ್ಸಲ್ ಆಯಿತು ಅಂತ ವೀಡಿಯೋದಲ್ಲಿ ಹೇಳಿದ್ನಲ್ಲ. ನಮ್ಮ ಅಮ್ಮನ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿ, ಹುಲಿಕಲ್ ವೀರಭದ್ರೇಶ್ವರ ಸ್ವಾಮಿ ಅಂತ ಹೆಸರು. ಇಲ್ಲಿ ಜಾತ್ರೆಗೆ ಬರಬೇಕಿತ್ತು, ಆದರೆ ಸೂತ್ಕ ಬಂತು ಅವತ್ತು ಅಂತ ಬರೋದಕ್ಕಾಗಲಿಲ್ಲ. ಹಾಸನ್ಗೆ ಹೋದ್ವಿ. ನನ್ನ ಹಸ್ಬೆಂಡ್ದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಮುಗಿಸ್ಕೊಂಡ್ರು. ನಂತರ ರಾಯರ ಮಠಕ್ಕೆ ಹೋದ್ವಿ. ಮಧ್ಯಾಹ್ನ ವಿಸಿಟಿಂಗ್ ಅವರ್ಸ್ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಅಲ್ಲೇ ಆಚೆಲೆ ಕೂತ್ಕೊಂಡು ಒಂದು ಇಪ್ಪತ್ತು ನಿಮಿಷ ಕೂತಿದ್ದೆ. ಕೂತ್ಕೊಂಡು ರಾಯರ ಬಳಿ ಏನೇನು ಹೇಳಬೇಕು ಎಲ್ಲದನ್ನು ಅವರಿಗೆ ಹೇಳಿ, ನಮ್ಮ ಮನೆಯಲ್ಲಿರುವ ರಾಯರ ಫೋಟೋದ ಮುಂದೆ ಕೂತ್ಕೊಂಡು ಹೇಳಿದರೆ ರಾಯರಿಗೆ ಎಲ್ಲದೂ ಕೇಳಿಸುತ್ತೆ. ಅಂಥದ್ರಲ್ಲಿ ರಾಯರ ಮಠದ ಮುಂದೆ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿದರೆ ಅವ್ರಿಗೆ ಕೇಳಿಸೋದಿಲ್ವ? ಖಂಡಿತವಾಗಿಯೂ ಕೇಳಿಸಿರುತ್ತೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಮುಖದಲ್ಲಿ ರಾಯರ ಮಠಕ್ಕೆ ಹೋದಾಗ ಪ್ರತಿ ಸಲನೂ ಕೂಡ ನನಗೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ನನ್ನ ಮುಖದಲ್ಲಿ ಒಂದು ನಗು ಬರುತ್ತೆ, ಮನಸ್ಸಿನಲ್ಲಿ ಒಂದು ಸಮಾಧಾನ, ನೆಮ್ಮದಿ ಬರುತ್ತೆ. ಅದನ್ನು ಕೊಟ್ಟಿರೋರು ನನ್ನ ರಾಯರು. ಅವರಿಗೆ thanks ಹೇಳಿ ಅವರ ಆಶೀರ್ವಾದ ಕೇಳಿಕೊಂಡು ಎಲ್ಲ ಆಯಿತು. ಮತ್ತು ವಾಪಸ್ ನನ್ನ ಮಗಳ ಬಹುದಿನದ ಬಯಕೆ ಅಂತಲೇ ಹೇಳ್ಬಹುದು, ಟಿ ವಿ ಬೇಕು ಅಂತ. ಫಸ್ಟು ಟಿ ವಿ ಇತ್ತು, ಅದು ಹೋಯ್ತು. ಹಾಗಾಗಿ ಬೇರೆ ಟಿ ವಿ ತೊಗೊಳೋದಕ್ಕೆ ಅಂತ ಬಂದಿದ್ವಿ. ಯಾವ ಟಿ ವಿ ನೋಡಿದ್ರೂ ಮಮ್ಮಿ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನೋಡ್ಬೋದು ಅವಳು ಎಷ್ಟು ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ ಅಂತ, ಬಾಯಿ ಮೇಲೆ ಕೈ ಹಿಡ್ಕೊಂಡು ನೋಡ್ತಾ ಇರೋದು. ಫೈನಲಿ ನನ್ನ ಮಗಳ ಆಸೆಯಂತೆ ಒಂದು ಟಿ ವಿ ಮನೆಗೆ ಬಂತು. ಯಾವ ಟಿ ವಿ ತೊಗೊಂಡ್ವಿ ಎಲ್ಲದನ್ನು ಕೂಡ ನೆಕ್ಸ್ಟು ತೋರಿಸ್ತೀನಿ ಮುಂದೆ. ದೊಡ್ಡ ಶೋರೂಮ್, ಎಲ್ಲಿ ನೋಡಿದ್ರೂ ಕೂಡ ಆ ಟಿ ವಿ, ಫೋನ್ಸು ಎಲ್ಲದೂ ಚೆನ್ನಾಗಿತ್ತು. ಯಾವ್ದು ನೋಡಿದ್ರೂ ತೊಗೊಳ್ಬೇಕು ಅಂತ ಅನಿಸುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ಮತ್ತೆ ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೇಳ್ದೆ, ನಾನು ನಾನು ಎಲ್ಲಿಗೋ ಹೋಗ್ತಾ ಇದ್ದೀವಿ, ಏನು ಕೆಲಸಕ್ಕೆ ಅಂತ ಮೊದಲೇ ಹೇಳೋದಿಲ್ಲ, ಏನು ಅಂದ್ಕೊಂಡ್ರೂ ಆಗ್ತಾ ಇಲ್ಲ, ಬಂದಮೇಲೆ ಹೇಳ್ತೀನಿ ಅಂತ. ನಾನು ಹೋಗ್ಬೇಕು ಅಂತಿದ್ದು ರಾಯರ ಮಠಕ್ಕೆ ಹೋಗಬೇಕು ಅಂತ ಇತ್ತು. ನನ್ನ ಬರ್ತಡೇ ಆದಮೇಲೆ ಅಲ್ಲಿಗೆ ಹೋಗೋದಕ್ಕಾಗಿರಲಿಲ್ಲ, ಆದರೂ ಕೂಡ ಹೋಗಬೇಕು ಅಂತ ಇತ್ತು, ಆದರೆ ಹೋಗೋದಕ್ಕಾಗಿರಲಿಲ್ಲ. ಹಾಗಾಗಿ ಹೋದ್ವಿ. ಹಾಗೆ ನನ್ನ ಹಸ್ಬೆಂಡ್ಗೇನೋ ಅವ್ರದ್ದು ಏನೋ ಡಾಕ್ಯುಮೆಂಟ್ಸ್ ತೆಗಿಬೇಕಿತ್ತು, ಹಾಗಾಗಿ ಕೆಲಸ ಇದೆ, ಹಾಸನ್ಗೆ ಹೋಗ್ತೀನಿ ಅಂತ ಅಂದರು. ನಾನು ಫ್ರೀ ಇದ್ದೆ, ನಾನು ರಾಯರ ಮಠಕ್ಕೆ ಬರ್ತೀನಿ ಅಂತ ಅಂದೆ. ಹಾಗಾಗಿ ಎಲ್ಲರೂ ಹೋಗೋದು ಅಂತ ಲಡ್ಡು, ನಾನು, ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹೋದರು, ಹೋದ್ವಿ. ಹಾಗೆ ಗುರುವಾರ ನಮಗೊಂದು ಕಾಲ್ ಬಂತು, ಪೂಜೆ ಎಲ್ಲ ಆಗಿ ಊಟ ಎಲ್ಲ ಮಾಡ್ತಾಯಿದ್ವಿ. ಅವಾಗ ಕಾಲ್ ಬಂತು, ಕಂಪ್ನಿ ನೇಮ್ ಬೇಡ, ಆ ಕಂಪ್ನಿಯಿಂದ ಕಾಲ್ ಮಾಡ್ತಾ ಇದ್ವಿ, free gift ಇದೆ, ಸಾವಿರ ನಂಬರ್ಸಲ್ಲಿ ಇಪ್ಪತ್ತೈದು ಜನ ನಮ್ ಇಪ್ಪತ್ತೈದು ನಂಬರನ್ನು ನಾವು ತಗೊಳ್ತೀವಿ, ಅದಕ್ಕೆ ಗಿಫ್ಟ್ ಕೊಡ್ತೀವಿ, ಬಂದು ಗಿಫ್ಟ್ ತೊಗೊಂಡೋಗಿ ಅಂತ. ಅವ್ರು ನಮಗೆ ಗೊತ್ತಿತ್ತು ಇದು ಫೇಕ್ ಅಂತ. ಇಂತಹ ಫೇಕ್ ಕಾಲ್ ಬಂದರೆ ಯಾರೂ ಕೂಡ ಮೋಸ ಹೋಗಬೇಡಿ, ನಮಗೆ ಗೊತ್ತಿತ್ತು ಇದು ಫೇಕ್ ಅಂತಾನೆ. ಆದರೂ ಏನಿರುತ್ತೆ ಒಂದ್ಸಲ ಚೆಕ್ ಮಾಡ್ಕೊಂಡು ಬರೋಣ, ಹೋಗಬೇಕು ಅಂತ ಇತ್ತಲ್ಲ, ಹಾಗಾಗಿ ಕಾಲ್ ಮೇಲೆ ಕಾಲ್ ಬರ್ತಾನೆ ಇತ್ತು. ಇಲ್ಲ ಮೇಡಮ್, ಗುರುವಾರ ಬರೋದಕ್ಕಾಗೋದಿಲ್ಲ, ನಮಗೆ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ, ಹಾಗಾಗಿ ನಾವು ಬರೋದಕ್ಕಾಗೋದಿಲ್ಲ ಅಂತ ಅಂದ್ವಿ. ಶುಕ್ರವಾರ ರಜೆ ಇದೆ, ಶನಿವಾರ ಬಂದುಬಿಡಿ ಅಂತ ಹೇಳಿದರು. ಆ ಶನಿವಾರ ಏನಿದೆ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಅದು ಫೇಕ್ ಅಂತ ಗೊತ್ತಿತ್ತು. ಗಿಫ್ಟ್ ಯಾರು ಸುಮ್ಮ ಸುಮ್ಮನೆ ಯಾರು ಗಿಫ್ಟ್ ಕೊಡೋದಿಲ್ಲ. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಹೇಳಿದರು ಒಂದು forty to fifty minutes policy ತೊಗೊಳ್ಬೇಕು, ಅದ್ರ ಬಗ್ಗೆ ಒಂದು ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ನಿಮಗೆ ಫ್ರೀಯಾಗಿ ಅವರು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ, ನೀವು ಅದನ್ನು ಕೇಳಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಅಂದರೆ ಫೋರ್ಸ್ಫುಲಿ ತೊಗೊಳ್ಬೇಕು ಅಂತ ಹೇಳಲಿಲ್ಲ, ಆದರೆ ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ಅಲ್ಲಿ ಕುತ್ಕೊಂಡು ಅವ್ರು ಹೇಳೋದನ್ನು ನಾವು ಕೇಳಬೇಕು. ಹಾಂ ಓಕೆ ಅಂತ ಅಂದ್ವಿ. ಅವ್ರು ಏನು ಹೇಳ್ತಾರೆಲ್ಲ ಕೇಳಿದ್ವಿ. ನಿಮಗೆ ಇಷ್ಟ ಆಗಲಿಲ್ಲ ಅಂತಂದ್ರೂ free gift ನಿಮಗೆ ಸಿಗುತ್ತೆ, ಆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿದರು. ಗಿಫ್ಟ್ ನೋಡಿದರೆ ಸಿಕ್ಕಾಪಟ್ಟೆ ನೀವು ಖುಷಿ ಪಡ್ತೀರೋ, ಅಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ. ಫೇಕ್ ಇದೆಲ್ಲ, ಯಾರು ಕೂಡ ನಂಬಿ ಹೋಗಿ ನಿಮ್ಮ ಕೆಲಸ ಎಲ್ಲ ಬಿಟ್ಟು ಹೋಗ್ಬೇಡಿ. ಇಲ್ಲಿಂದ ಹಾಸನ್ವರೆಗೂ, ಅವ್ರು ಹೇಳಿದ್ದು ಹಾಸನ್ಗೆ ಬರಬೇಕು ಅಂತ, ಇಲ್ಲಿಂದ ಹಾಸನ್ವರೆಗೂ ಹೋಗಿ ಆ ಥರ ತೊಗೊಂಡ್ಬರೋದು ಅಂತಂದರೆ ಫುಲ್ಲು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗಿಫ್ಟ್ ಅಂತಲೇ ಹೇಳ್ಬೋದು. ತೋರಿಸ್ತೀನಿ, ತೋರ್ಸೋದಕ್ಕಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ನಾಲ್ಕು ಗ್ಲಾಸ್ ಬೌಲ್ ಕೊಟ್ಟಿದ್ದಾರೆ, ಅದು ಗಿಫ್ಟ್ ಅಂತೆ. ಇಲ್ಲಿಂದ ಅಲ್ಲಿವರೆಗೂ ಕರೆಸಿದ್ರು. ನಾವು ಅದಕ್ಕೋಸ್ಕರ ಏನು ಹೋಗಿರಲಿಲ್ಲ, ನನ್ನ ಹಸ್ಬೆಂಡ್ಗೆ ಅವ್ರದ್ದೇನೋ ಕೆಲಸ ಇತ್ತು, ಹಾಗಾಗಿ ಅವ್ರು ಹೋಗಿದ್ರು. ಹಾಗೆ ನನಗೆ ರಾಯರ ಮಠಕ್ಕೆ ಹೋಗಬೇಕು ಅಂತ ಇತ್ತು, ಹಾಗಾಗಿ ಹೋಗಿದ್ವಿ. ಹಾಗೆ ಲಡ್ಡುಗೆ ಕೆಲವು ದಿನಗಳಿಂದ ಕೇಳ್ತಾ ಇದ್ಲು ಟಿ ವಿ ಕೊಡಿಸು ಅಂತ. ತುಂಬ ಜನ ಕೇಳ್ತಾ ಇದ್ರು ನಿಮ್ಮ ಮನೇಲಿ ಟಿ ವಿ ಇಲ್ವಾ ಅಂತ. ಕೆಲವು ದಿನಗಳಿಂದ ಇರಲಿಲ್ಲ, ಹಾಗಾಗಿ ತರಬೇಕು ಅಂತ ಇತ್ತು. ಹಾಗಾಗಿ ಆ ಕೆಲಸನೂ ಆಗುತ್ತೆ ಅಂದ್ಕೊಂಡು ಹೋಗಿದ್ವಿ. ಫೈನಲಿ ಟಿ ವಿ ತೊಗೊಂಡು ಬಂದ್ವಿ. ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಟಿ ವಿ ನೋಡಿ ನಾಳೆ ಕನೆಕ್ಷನ್ ಕೊಡೋದಕ್ಕೆ ಬರ್ತಾರೆ, ಆವಾಗ ಅನ್ಪ್ಯಾಕ್ ಮಾಡ್ತೀವಿ. ಇನ್ನೂ ಅನ್ಪ್ಯಾಕ್ ಆಗಿಲ್ಲ, ನಾವೇ ಬಂದು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಾಳೆ ಬರ್ತಾರೆ, ನಾಳೆ ಅದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಏನೋ free gift ಅಂತಂದರೆ ಎಲ್ರಿಗೂ ಕೂಡ ಆಸೆ ಇದ್ದೇ ಆಸೆ ಆಗೇ ಆಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಮಾಡೋ ಕೆಲಸ ಎಲ್ಲ ಬಿಟ್ಟು ಹೋಗ್ತಾರೆ. ಸುಮ್ಮನೆ ಟೈಮ್ ವೇಸ್ಟು, ಒಂದು ದಿನ ಕೆಲಸ ವೇಸ್ಟ್ ಆಗುತ್ತೆ. ಇದೇ ಥರ ಎಷ್ಟೋ ಜನ ಮೋಸ ಮಾಡೋರು ಕೂಡ ಇರ್ತಾರೆ. ಅಂತಹ ಕಾಲ್ಗಳಿಗೆ ಮೋಸ ಆಗಬೇಡಿ ಅಂತ ಇವತ್ತಿನ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.